ಯಶಸ್ವಿ ಬಾಯಿಲೆ.
ಸತ್ತರು ಅಂತ. ಕೈ ಸರ.
ಯಶಸ್ವಿ.
ಯಾಕೆ ಎಣ್ಣೆ ಹಾಕ, ಎಣ್ಣೆ ಹಾಕ.
ಬಾಯಿಲೆ.
ನೀನು ಜಿಪ್ತನ್ ಮಾಡ್ತೀನಿ, ಎಣ್ಣೆ ಹಾಕಕ್ಕ.
ಹೇಳ್ಬಿಡಪ್ಪ, ನಾನು ಹೇಳ್ಬಿಡ.
ನಿಮಗೆ ಗಂಡು ಮಕ್ಳ ತಲೆಗೆ ಸ್ವಲ್ಪ ಇರ್ತಲ್ಲ, ಹೆಣ್ಮಕ್ಳ ತಲೆಗೆ ಜಾಸ್ತಿ ಬೇಕು.
ಅಣ್ಣ ಫೋನ ನಿನ್ ದೊಡ್ಡ ಮನಸ್ಸಿಲ್ಲ ಸರ್, ಐತಿ ದೊಡ್ಡದೈತಿ.
ಸರ್, ಏ ಬಾ ಶಶಿ ಬಾ, ಇಲ್ಲಿ ಬಾ.
ಹಾಕ. ಈ ಕಡೆ ಬರ್ಲೆ ಅಮ್ಮ.
ಚೆನ್ನ.
ಇಲ್ಲಿ ಸಿನ್ನೂರಾ?
ಹ್ಞೂ.
ಇಲ್ಲಿ ಎಷ್ಟು ದಿನ ಆಯ್ತು ಬಂದ?
ಭಾಳ.
ಭಾಳ ದಿನ ಅಂದ್ರ ಚಲೋ ನೋಡ್ಕೊಂತಾರ?
ಭಾಳ ದಿವಸ. ಹ್ಞೂ.
ಭರ್ಜರಿ ಮನೆ ಮಗಳಿದ್ದಂಗೆ ತಗ ಇಲ್ಲಿ, ತಾಯಿ ಇದ್ದಂಗ ಪುನಿ ಪಂಪ ಈಗ, ಹೌದಲ್ಲ?
ಹಾಂ.
ಭರ್ಜರಿ ನೋಡ್ಕೊಂಬಕತ್ತೇನಾತ, ಇಲ್ಲೇ ಇರೋ.
ಹ್ಞೂ ಹ್ಞೂ.
ಈ ತಾಯಿಗೆ ಇವತ್ತು ನಮಗೆ ಜಡೆ ಹಾಕಕ್ ಬರಲ್ಲ, ಆದ್ರೂ ಎಣ್ಣೆ ಹಚ್ಚಿದ್ವಿ, ನನ್ನ ಮಗಳು ಜಡೆ ಹಾಕ್ತಾಳ. ಬಾ ಸ್ವಲ್ಪ ಹೆಂಗ್ ಬರ್ತಂಗ ಹಾಕ, ಬಾಚ್ ಬಾಚ್ ತಗೋ.
ಹ್ಞೂ. ಬಿಸಿ. ಏನದ?
ಹ್ಞೂ ಬರಲ್ಲ ಅಂತೀವಿ ಮತ್ತೆ ಹಾಕ್ತಿಲ್ಲ. ಹ್ಞೂ ಜಣಿ ಹಂಗೆ ಹಾಕ.
ಬಿಸಿ ಹಾಕೊಂಡು.
ಬಿಗಿ ಹಾಕ್ಬೇಕಾ?
ಹ್ಞೂ.
ಹ್ಞೂ ಬಿಗಿ ಹಾಕ್ತಾ ತಗೋ.
ಬಿಚ್ಚುತ್ತ.
ಮುಚ್ಚಬೇಡ.
ಉಂಡಿತಿ.
ಬರಲ್ಲ ಅಂತಿಲ್ಲ ಹಂಗೆ. ಸ್ವಲ್ಪ ಹಾಕ್ ಮನೆವರೆಗೆ ಹಾಕ.
ತಲೆ ಮ್ಯಾಗ ಎಣ್ಣೆ ಕಂಡು.
ಅಯ್ಯ ಎಣ್ಣೆ ಜಿಗಿರುತ್ತೆ. ಅಯ್ಯ ಅಯ್ಯೋ ಕೈ ಉಪ್ಪು.
ಹಚ್ಚ ಸರ.
ತರ್ತ ಇಟ್ಕೊಂಬಿಡು ನೀನ.
ಆ? ಅಲ್ಲ, ನಿನ್ನ ಅಂತ್ಯಕ್ಕೆ ಸರಿಪಾಲಿಗೆ ಬೇಡ.
ಕೋಳೆ ಕೋಳೆ ಬೇಡ, ಕುರಿ ಕೊಡ ನನಗೆ.
ಅಯ್ಯಯ್ಯೋ, ಒಯ್ದು ಬಿಡು. ಏಸೋಕಿ ಏಸೋಕಿ
ಆ ನಾನು ನೂರದ ಕುರಿ, ನೀನು ಒಂದು ಇಪ್ಪತ್ತೇನು ದೊಡ್ಡವಲ್ಲ ನೀ ಏನು ಮರಿ ಹೋಯ್ತನೆ.
ಹ್ಞೂ. ಮರಿ ಒಯ್. ಹಾಂ, ಹೆಣ್ಣು ಮರಿ ಒಯ್ಯು, ಗಂಡು ಕೊಡಗಲ್ಲ.
ಗಂಡು ಬೇಡ, ಹೆಣ್ಣಂದ್ರೆ ಯಾವ್ದು ಕೇಳ.
ಯಪ್ಪ ಯಪ್ಪ, ಇದೆಲ್ಲಿ ಸಾಕು ಸಾಕಪ್ಪ.
ಬಿಡು ಬಿಡು ಬಿಡು
ಒಂದು ಒಂದು ಕೆಳಗೆ ಕೊಡಂತೀನಿ ಒಂದು ಹೆಸರು.
ಆಯ್ತು,
ನನಗೆ ಏನು ಬೇಕು ಕೊಡು.
ಬಿಡು ಬಿಡು ಬಿಡು.
ನಾನು ತಗೊಂಡ್ರೆ ಅಯ್ಯೋ, ಅವ್ರನ್ನ ಕೇಳಿ ಸಿಕ್ಕಲ್ಲವ್ರನ್ನ
ಏ ದೋಸ್ತ,
ಹಾಂ ಬರೀಲಿ,
ನಮ್ಮ ಅಣ್ಣವರು, ನಮ್ಮ ಅಣ್ಣ ಮಗ ಬೇಸ
ಮಾಡಿನ ಹಾಕ್ತೀನಿ ತಗೋ.
ಕಾಲ್ ಕಾಲ್ ಒಬ್ರು ಹಿಡ್ಕರೆ.
ಜನ.
ಹಿಂಗೆ ಮೊಣಕಾಲ್ ಮ್ಯಾಕ್ ಹೋಗ್ಬೇಡ್ರಿ. ಹಾಕಲಿ ನೀನು.
ಒಲೆ ಹುಲ್ಲೆ ಮೈ ತೊಕೊಂತ ನಿನ್ನೆ ಮೈ ತೊಕೊಂಡ್ ಇಲ್ಲಪ್ಪ, ತೊಕಾಗಲ್ಲ ಇವತ್ತು.
ಮೈಕ್ ತಗೊಂಡೇನ? ಮೈ ತಕೊ ಮತ್ತೆ ಎದಲ್ದೇರಿ ಇವತ್ತ ಇವತ್ತು ತಿಮ್ಮಾಪುರಕ್ಕೆ ಹೋಗ್ಬೇಕಲ್ಲ,
ಅಲ್ಲಪ್ಪ, ಇವತ್ತು ಬರಲ್ಲ ನಾನು.
ತಿಮ್ಮಾಪುರಕ್ಕೆ ಹೋಗ್ಬೇಕಲ್ಲ ಹಂಗೆ.
ಅಯ್ಯೋ, ಬೇಗೇನು ಬರಗಲ್ಲ, ನಾನು ತಿಮ್ಮಾಪುರ ಅಲ್ಲ, ನಾನು ಪಟ್ನಕಲ್ಲು.
ಹಾಂ, ಕೊಟ್ನೆಕಲ್ಲ ಮತ್ತೆ ಕೊಟ್ನೆಕಲ್ಲ ಶಾಣಪ್ಪ ಪರಿಚಯ ಅಲ್ಲ ನೀ?
ಹಾಂ, ಶರಣಪ್ಪ ಅಂಬ್ರ ಎಲ್ಲ ಪ್ರಮಾಣ ಎಲ್ಲರೂ ಅವ್ರ ಅಂಗಡಿ ನಂದು, ನನ್ನ ಅಂಗಡಿ ಅದು.
ಅಂಬ್ರಯ್ಯ ಶಾಣೆ, ಶಾಣಯ್ಯ ಅಂಬ್ರಯ್ಯ ನಿಂದದ ಆಸ್ತಿ ಅಲ್ಲ.
ಅಲ್ಲಿ ಹೋದ್ರೆ ನಂದು ಅಂಗಡಿ
ಯಾರು?
ಹ್ಞೂ ಹೌದು ಮತ್ತೆ.
ಅಷ್ಟಕ್ಕೆ ನಾನು ಆಕೆ ನನ್ನ ಮೊಮ್ಮಗನ ಬಯಸೇನಿ, ನಾನು ಹಳೆಯನ ಬಯಸೇನಿ.
ಹ್ಞೂ ಹೌದು.
ಏ ರೇ
ಇಲ್ಲಿ ಬಿಡೋಗ್ರಿ ನೀನು ಆತ ಹೋಗಿ ಎತ್ತ ಇಲ್ಲಿ ಕೊಡ್ತಾನ, ಎಡಕ್ಕೆ ಕೊಡ್ತಾನ, ಸಣ್ಣದೇ ತಮ್ಮ ಇಲ್ಲಿ ಬಾ ಕೊನೆ.
ನಿನ್ನ ಬಂಡೆ ಎತ್ತ
ಅವ್ರ ಒಳಗೆ ಹೋಗ್ರಿ ಸರ್.
ಬರ್ಲ ಫೋನ್ ಎಣ್ಣೆ
ಏ ಕುಡಿ ಹೆಂಗ್ ಹಿಡ್ಕೊಂತ.
ಎಣ್ಣೆ ಹಚ್ಚಿರಿ. ಮುಜುಗರದಿಂದ ಮುಟ್ಬಾಡ್ರಿ, ಕರೆಕ್ಟ್ ಮುಟ್ರಿ, ಏನಾಗಲ್ಲ ಅವರು. ನಮ್ಮ ವಯಸ್ಸಿನವ್ರು ತಾಯಿ ತಂದೆಯವರು. ಸಕ್ಕಸ ಅಮ್ಮಗೆ ಸ್ವಲ್ಪ ಕೈ ಸಣ್ಣ ಹೋದವ.
ಸರಿ.